ನಮಸ್ತೆ ಸ್ನೇಹಿತರೆ, Poornima Kannada ಜಿಜ್ಞಾಸೆ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ನೀವೆಲ್ಲರೂ ಹೆಚ್ಚಿನದಾಗಿ ಈ ಗೂಗಲ್ ಪೇ ಅನ್ನು ಬಳಸೇ ಬಳಸುತ್ತೇವೆ. ಇದು ಹಣದ ವ್ಯವಹಾರಕ್ಕಾಗಿ, ಅಂದರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಹಾಗೂ ಇನ್ನಿತರ ಸಂದರ್ಭಗಳಲ್ಲಿ ಹಣದ ಯಾವುದೇ ವಿಷಯಗಳಿಗೆ ಈ ಗೂಗಲ್ ಪೇ ಅನ್ನು ಬಳಸುತ್ತೇವೆ. ಅದೇ ರೀತಿಯಲ್ಲಿ ರಿಚಾರ್ಜ್ ಮಾಡೋದು ಸಹ ಹಿಂದಿನ ಕಾಲದಲ್ಲಿ ಸ್ಕ್ರಾಚ್ ಕಾರ್ಡ್ ಮೂಲಕ ರಿಚಾರ್ಜ್ ಮಾಡುವ ವ್ಯವಸ್ಥೆ ಇತ್ತು. ಆದರೆ ಪ್ರಚಲಿತದಲ್ಲಿ ಪ್ರೀಪೇಡ್ ಹಾಗೂ ಪೋಸ್ಟ್ ಪೇಡ್ ಯೋಜನೆಗಳನ್ನು ಪಡೆದುಕೊಳ್ಳಲು mobile recharge, D T H recharge ಹಾಗೂ ಇನ್ನಿತರ ರಿಚಾರ್ಜ್ಗಳನ್ನು ಮೊಬೈಲ್ ನಲ್ಲಿ ಗೂಗಲ್ ಪೇ ಮೂಲಕ ಮಾಡುತ್ತೇವೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಕಳುಹಿಸುವ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ತಪ್ಪು ವ್ಯಕ್ತಿಗೆ ಕಳುಹಿಸಿ ಹಣವನ್ನು ಕಳೆದುಕೊಳ್ಳುತ್ತೇವೆ. ಇನ್ನು ಗೂಗಲ್ ಪೇ ಮುಖಾಂತರ ಮೊಬೈಲ್ ರಿಚಾರ್ಜ್ ಅಥವಾ ಇನ್ನಿತರ ರಿಚಾರ್ಜ್ಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ರಿಚಾರ್ಜ್ ಪ್ಲಾನ್ ಅನ್ನು ಆಯ್ದುಕೊಂಡು, ನಮ್ಮ ಬ್ಯಾಂಕ್ ಅನ್ನು ಆಯ್ದುಕೊಂಡು U P I pin enter ಮಾಡಿದ ನಂತರ ಪಾವತಿ ಯಶಸ್ವಿಯಾಗಿದೆ ಎಂದು ತೋರಿಸುತ್ತದೆ. ಆದರೆ ನಾವು ರಿಚಾರ್ಜ್ ಮಾಡುವ ವೇಳೆಯಲ್ಲಿ ರಿಚಾರ್ಜ್ ಅವಧಿಯ ಕೊನೆಯ ದಿನದಂದು ರಿಚಾರ್ಜ್ ಮಾಡುತ್ತೇವೆ. ತದನಂತರದಲ್ಲಿ ಬ್ಯಾಂಕ್ ನಿಂದ ಬರುವ ಮೆಸೇಜ್ಗಳ ಬಗ್ಗೆ ಕೆಲವೊಮ್ಮೆ ಗಮನ ಕೊಡುತ್ತೇವೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಅದನ್ನು ಗಮನಿಸುವುದಿಲ್ಲ. ಇಂತಹ ವೇಳೆಯಲ್ಲಿ ಅಂದೇ ಕೊನೆಯ ದಿನಾಂಕವಾಗಿದ್ದು ಮಾರನೇ ದಿನ ನಮ್ಮ ಮೊಬೈಲ್ ನಲ್ಲಿ ರಿಚಾರ್ಜ್ ಇರುವುದಿಲ್ಲ. ಇದರಿಂದ ನಮಗೆ ಯಾವ ರೀತಿಯಲ್ಲಿ ಹಣ ಹೋಯಿತು ಎಂದು ಗೂಗಲ್ ಪೇ ತೆರೆದು ನೋಡಿದರೂ ಸಹ ಇಂಟರ್ನೆಟ್ ಸೌಲಭ್ಯವಿಲ್ಲದೆ ನೋಡಲು ಸಾಧ್ಯವಿಲ್ಲ. ಈ ರೀತಿಯಲ್ಲಿ ಹಲವಾರು ಗೊಂದಲಗಳು ಸೃಷ್ಟಿಯಾಗುತ್ತವೆ. ಒಂದು ವೇಳೆ ನಾನು ತಪ್ಪಾದ ನಂಬರ್ಗೆ ಅಥವಾ ವ್ಯಕ್ತಿಗೆ ರಿಚಾರ್ಜ್ ಮಾಡಿದ್ದೀನಾ ಅಥವಾ ಏನಾಗಿದೆ ಎಂದು ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಕಡಿಮೆ ಅವಧಿ ಅಂದರೆ ಒಂದು ತಿಂಗಳ ರಿಚಾರ್ಜ್ ಪ್ಲಾನ್ ಅಂದರೆ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ನಷ್ಟವಾಗುತ್ತದೆ. ಅದೇ ರೀತಿ ಎರಡು ತಿಂಗಳ ರಿಚಾರ್ಜ್ ಪ್ಲಾನ್ ಆದರೆ ಆರ್ನೂರು ಏಳ್ನೂರು ರೂಪಾಯಿ ನಷ್ಟವಾಗುತ್ತದೆ. ಇನ್ನು ಹಲವಾರು ಜನರು ಇರುತ್ತಾರೆ ವಾರ್ಷಿಕವಾಗಿ ಒಂದೇ ಸಲ ರಿಚಾರ್ಜ್ ಮಾಡುವವರು, ಅವರಿಗೆ ಅಗಾಧ ಪ್ರಮಾಣದ ಹಣ ನಷ್ಟವಾಗುತ್ತದೆ. ಆದರೆ ಸ್ನೇಹಿತರೆ, ಇದಕ್ಕೆ ಹೆಚ್ಚು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಗೂಗಲ್ ಪೇ ನಲ್ಲಿ ತಿಳುವಳಿಕೆಯನ್ನು ನೀಡಲಾಗಿದೆ. ಅದು ಕೆಲವರಿಗೆ ಇಂಗ್ಲಿಷ್ ನಲ್ಲಿ ಇರುವುದರಿಂದ ಅರ್ಥವಾಗದೇ ಇರಬಹುದು. ಕೆಲವು ಜನ ಹಣ ಹೇಗೆ ಹೋಯಿತು ಎಂಬ ಪ್ರಶ್ನೆಯಲ್ಲೇ ಇರುತ್ತಾರೆ. ಅದನ್ನು ಸರಿಪಡಿಸುವುದು ಹೇಗೆ ಎಂದು ಸಹ ತಿಳಿದಿರುವುದಿಲ್ಲ. ಯಾವ ರೀತಿಯಲ್ಲಿ ಹಣ ನಷ್ಟವಾಗಿರುತ್ತದೆ ಎಂದರೆ, ಒಂದು ಇಂಟರ್ನೆಟ್ ಸಂಪರ್ಕದ ವ್ಯವಸ್ಥೆಯಿಂದ ಯು ಪಿ ಐ ಕಾರ್ಯನಿರ್ವಹಣೆಯಲ್ಲಿ ಏನಾದರೂ ಅಡಚಣೆ ಉಂಟಾಗಿದ್ದರೆ ಅಥವಾ ಬ್ಯಾಂಕ್ನ ಕಾರ್ಯನಿರ್ವಹಣೆಯಲ್ಲಿ ಅಡಚಣೆಯಾಗಿದ್ದರೆ ಹಣ ಕಡಿತವಾಗುತ್ತದೆ. ಈ ರೀತಿಯಲ್ಲಿ ಹಣ ಕಡಿತವಾದ ಸಂದರ್ಭದಲ್ಲಿ ಹೆಚ್ಚು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಒಂದು ವೇಳೆ ರಿಚಾರ್ಜ್ ಪ್ರೊಸೆಸಿಂಗ್ ಅಲ್ಲಿ ಇದ್ದರೆ ಕೆಲವು ಗಂಟೆಗಳ ನಂತರ ರಿಚಾರ್ಜ್ ಆಗುತ್ತದೆ. ಕೆಲವೊಮ್ಮೆ ರಿಚಾರ್ಜ್ ಸಕ್ಸಸ್ಫುಲ್ ಎಂದು ತೋರಿಸಿದರೂ ತದನಂತರ ರಿಚಾರ್ಜ್ ಆಗಿಯೇ ಇರುವುದಿಲ್ಲ. ಕೊನೆಯ ಹಂತದಲ್ಲಿ ಫೇಲ್ಡ್ ಅಂತ ತೋರಿಸುತ್ತದೆ. transaction ಹಿಸ್ಟರಿಯನ್ನು ಪರಿಶೀಲಿಸಿದಾಗ ಎಲ್ಲಾ ಪ್ರಕ್ರಿಯೆಯು ಸಕ್ಸಸ್ಫುಲ್ ಆಗಿ ಕೊನೆಯ ಹಂತದಲ್ಲಿ ಫೇಲ್ಡ್ ಎಂದು ತೋರಿಸುತ್ತದೆ. ಅದರಲ್ಲಿ ಮೆನ್ಷನ್ ಮಾಡಿರಲಾಗುತ್ತದೆ ಏನೆಂದರೆ, ಎರಡರಿಂದ ಮೂರು ದಿನಗಳ ಒಳಗೆ ನಿಮ್ಮ ಹಣ ನಿಮ್ಮ ಖಾತೆಗೆ ಮರುಪೂರಣವಾಗುತ್ತದೆ. ಒಂದು ವೇಳೆ ನಿಮ್ಮ ಖಾತೆಗೆ ಐದು ದಿನದ ಒಳಗೆ ಹಣ ಬಂದಿಲ್ಲದಿದ್ದರೆ ನೀವು ದೂರನ್ನು ಸಲ್ಲಿಸಬಹುದು. ಅದು ಹೇಗೆ ಎಂದರೆ, ಮೂರರಿಂದ ಐದು ದಿನಗಳ ಅವಧಿಯಲ್ಲಿ ನಿಮ್ಮ ಖಾತೆಗೆ ಹಣ ಹಿಂದಿರುಗದಿದ್ದರೆ ನೀವು ರೈಸ್ ಡಿಸ್ಪ್ಯೂಟ್ ಮೇಲೆ ಕ್ಲಿಕ್ ಮಾಡಿ ದೂರನ್ನು ಸಲ್ಲಿಸುವುದರ ಮೂಲಕ. ನಾವು ಹೇಗೆ ದೂರು ಸಲ್ಲಿಸುವುದೆಂದರೆ, ನಮ್ಮ ಖಾತೆಯನ್ನು ತೆರೆದು transaction ಹಿಸ್ಟರಿಯಲ್ಲಿ ಫೇಲ್ಡ್ transaction ಮೇಲೆ ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದಾಗ ಮೊದಲ ಎರಡು ಹಂತಗಳು ಸಕ್ರಿಯವಾಗಿರುತ್ತವೆ. ಕೊನೆಯ ಹಂತದಲ್ಲಿ ಫೇಲ್ಡ್ ಎಂದು ತೋರಿಸುತ್ತದೆ. ಅಂದರೆ ನಮ್ಮ ಖಾತೆಯಿಂದ ಹಣ ಜಮಾ ಆಗಿದೆ, ನಾವು ರಿಚಾರ್ಜ್ ಮಾಡಿದಂತಹ ಮೊಬೈಲ್ ನಂಬರ್ಗೆ ರಿಚಾರ್ಜ್ ಆಗಿಲ್ಲ. ಅಂತಹ ಸಂದರ್ಭದಲ್ಲಿ ಎರಡರಿಂದ ಮೂರು ದಿನಗಳವರೆಗೆ ಕಾಯಬಹುದು. ಮೂರರಿಂದ ಐದು ದಿನಗಳ ಒಳಗೆ ಹಣ ಜಮಾ ಆಗದಿದ್ದರೆ ರೈಸ್ ಡಿಸ್ಪ್ಯೂಟ್ ಮೇಲೆ ಕ್ಲಿಕ್ ಮಾಡಿ ಅದರಲ್ಲಿ recharge not completed but money debited ಮೇಲೆ ಕ್ಲಿಕ್ ಮಾಡಿ ದೂರನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಈ ರೀತಿಯಲ್ಲಿ ನಿಮ್ಮ ರಿಚಾರ್ಜ್ ಪ್ರಕ್ರಿಯೆಯಲ್ಲಿ ಹಣ ಡೆಬಿಟ್ ಆಗಿ ನೀವು ರಿಚಾರ್ಜ್ ಮಾಡಿದಂತಹ ಮೊಬೈಲ್ ನಂಬರ್ಗೆ ರಿಚಾರ್ಜ್ ಆಗದ ಸಂದರ್ಭದಲ್ಲಿ ನಿಮ್ಮ ಹಣವನ್ನು ಹೇಗೆ ಹಿಂದೆ ಪಡೆಯಬಹುದು ಎಂದು ಇಂದಿನ ವಿಡಿಯೋದಲ್ಲಿ ಮಾಹಿತಿ ತಿಳಿದುಕೊಂಡಿರಿ. ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಉಪಯುಕ್ತಕರವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ತೆ.